ಆತ್ಮೀಯರೇ, ನಮಸ್ಕಾರ. ಕವಿತೆ ಜೊತೆಗೆ ನಾನು ಎನ್ನುವ ಸರಣಿ ಕಾರ್ಯಕ್ರಮದ ಕಾವ್ಯದನಿಗಳ ಈ ಕಾವ್ಯ ಪಯಣದಲ್ಲಿ ಮತ್ತೊಬ್ಬ ಕವಿಯನ್ನು ಇವತ್ತಿನ ದಿವಸ ಪರಿಚಯಿಸ್ತಾ ಇದ್ದೇವೆ. ಕವಿ ನಾಗೇಶ್ ನಾಯಕ್, ಬೆಳಗಾವಿ ಜಿಲ್ಲೆಯ ಸವದತ್ತಿಯಲ್ಲಿರ್ತಕ್ಕಂಥ ನಾಗೇಶ್ ನಾಯಕ್ ಅವರು ಕನ್ನಡಕ್ಕೆ ಅನೇಕ ಕಾವ್ಯ ಸಂಕಲನಗಳನ್ನು, ಕತೆಗಳನ್ನು, ಲೇಖನಗಳನ್ನು ಕನ್ನಡಕ್ಕೆ ನೀಡಿದ್ದಾರೆ. ಅಂಥ ಒಬ್ಬ ಸಾಹಿತಿಯಾಗಿರ್ತಕ್ಕಂಥ ನಾಗೇಶ್ ನಾಯಕ್ ಅವರು ಗಜಲ್ ಸಾಹಿತ್ಯಕ್ಕೆ ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ಒಂದು ಕೊಡುಗೆಯನ್ನು ನೀಡಿದ್ದಾರೆ. ಅಂಥದ್ರಲ್ಲಿ ಒಂದು ಗರೀಬನ ಜೋಳಿಗೆ ಅಂತಕ್ಕಂಥ ಒಂದು ಗಜಲ್ ಸಂಕಲನದಲ್ಲಿಯ ಒಂದು ಗಜಲನ್ನು ತಮ್ಮ ಎದುರುಗಡೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಗಜಲ್ ಇಪ್ಪತ್ತಾರು. ಎಲ್ಲರನ್ನೂ ಮೆಚ್ಚಿಸುವುದು ಬಲು ಕಷ್ಟ ಗೆಳೆಯ, ಎಲ್ಲರನ್ನೂ ಮೆಚ್ಚಿಸುವುದು ಬಲು ಕಷ್ಟ ಗೆಳೆಯ, ಎಲ್ಲರನ್ನು ನಗಿಸುವುದು ಬಲು ಕಷ್ಟ ಗೆಳೆಯ. ಒಬ್ಬರ ಪರ ನಿಂತರೆ ಇನ್ನೊಬ್ಬರಿಗೆ ಉರಿ, ಒಬ್ಬರ ಪರ ನಿಂತರೆ ಇನ್ನೊಬ್ಬರಿಗೆ ಉರಿ, ನೊಂದವರ ಸಂತೈಸುವುದು ಬಲು ಕಷ್ಟ ಗೆಳೆಯ. ಹೊಟ್ಟೆ ತುಂಬಿದ ಮಂದಿ ಹುಚ್ಚುಚ್ಚಾಗಿ ಆಡುವರು, ಹೊಟ್ಟೆ ತುಂಬಿದ ಮಂದಿ ಹುಚ್ಚುಚ್ಚಾಗಿ ಆಡುವರು, ಗುಡಿಸಲ ದೀಪ ಹೊತ್ತಿಸುವುದು ಬಲು ಕಷ್ಟ ಗೆಳೆಯ, ಗುಡಿಸಲ ದೀಪ ಹೊತ್ತಿಸುವುದು ಬಲು ಕಷ್ಟ ಗೆಳೆಯ. ಸುಮ್ಮನಿದ್ದರೂ ಒಂದು ಮಾತನಾಡಿದರೆ ಮತ್ತೊಂದು, ಸುಮ್ಮನಿದ್ದರೂ ಒಂದು ಮಾತನಾಡಿದರೆ ಮತ್ತೊಂದು, ಬರೀ ಕಣ್ಣೀರಲ್ಲಿ ತಿಳಿಸುವುದು ಬಲು ಕಷ್ಟ ಗೆಳೆಯ, ಬರೀ ಕಣ್ಣೀರಲ್ಲಿ ತಿಳಿಸುವುದು ಬಲು ಕಷ್ಟ ಗೆಳೆಯ. ಮುಂದೆ ಬಣ್ಣದ ಮಾತು ಹಿಂದೆ ಇರಿವ ಚೂರಿ, ಮುಂದೆ ಬಣ್ಣದ ಮಾತು ಹಿಂದೆ ಇರಿವ ಚೂರಿ, ಎದೆಯಿಂದ ಎದೆಗೆ ಬಲವ ಹನಿಸುವುದು ಬಲು ಕಷ್ಟ ಗೆಳೆಯ. ಮುಂದೆ ಬಣ್ಣದ ಮಾತು ಹಿಂದೆ ಇರಿವ ಚೂರಿ, ಎದೆಯಿಂದ ಎದೆಗೆ ಫಲವ ಅನಿಸುವುದು ಬಲು ಕಷ್ಟ ಗೆಳೆಯ. ಉಳಿದು ಹೋದಾವು ಎದೆಯ ಮಾತುಗಳು ಅನಾಥವಾಗಿ, ಉಳಿದು ಹೋದಾವು ಎದೆಯ ಮಾತುಗಳು ಅನಾಥವಾಗಿ, ಪ್ರತಿಯೊಬ್ಬರ ಪ್ರೀತಿ ಗಳಿಸುವುದು ಇಲ್ಲಿ ಬಲು ಕಷ್ಟ ಗೆಳೆಯ, ಪ್ರತಿಯೊಬ್ಬರ ಪ್ರೀತಿ ಗಳಿಸುವುದು ಇಲ್ಲಿ ಬಲು ಕಷ್ಟ ಗೆಳೆಯ. ಎಲ್ಲರಲ್ಲೂ ಮನುಷ್ಯರನ್ನು ಹುಡುಕಿದೆ, ಎಲ್ಲರಲ್ಲೂ ಮನುಷ್ಯರನ್ನು ಹುಡುಕಿದೆ ಬೇಸತ್ತೆ, ಮುಖದ ಹಿಂದಿನ ಮುಖ, ಮುಖದ ಹಿಂದಿನ ಮುಖ ಕಾಣಿಸುವುದು ಬಲು ಕಷ್ಟ ಗೆಳೆಯ. ಎಲ್ಲರಲ್ಲೂ ಮನುಷ್ಯರನ್ನು ಹುಡುಕಿದೆ ಬೇಸತ್ತೆ, ಮುಖದ ಹಿಂದಿನ ಮುಖ ಕಾಣಿಸುವುದು ಬಲು ಕಷ್ಟ ಗೆಳೆಯ, ಬಲು ಕಷ್ಟ ಗೆಳೆಯ. ಧನ್ಯವಾದ.